ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು ಅಯೋಧ್ಯೆಯ ಬಾಲರಾಮನ ಪ್ರತಿಷ್ಠಾಪನೆಗೆ ಅಂತ ಮಾಡಿದಂತಹ ಪೀಠ ಇದು ಸ್ನೇಹಿತರೆ. ಮತ್ತೆ ಇದು ಆ ಬಾಲರಾಮನ ನೇತ್ರೋನ್ ಮಿಲನಕ್ಕೆ ಬಳಸಿದಂತಹ ಉಳಿ ಮತ್ತು ಸುತ್ತಿಗೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದು ಆಕ್ಚುಲಿ ಉಳಿ ಚಿನ್ನದ ಉಳಿಯಂತೆ ಸ್ನೇಹಿತರೆ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ನ ಕೊಡಿ ಅಂತ. ತಮಗೆಲ್ರಿಗೂ ಗೊತ್ತಿರುವಂಗೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ ಆಯಿತು. ಆ ಒಂದು ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಬಾಲರಾಮನ ಪ್ರತಿಮೆಯನ್ನು ಕೆತ್ತಿದಂಥವರು ನಮ್ಮ ಮೈಸೂರಿನ ಅರುಣ್ ಯೋಗಿರಾಜ್ ಅವರು. ಆ ಒಂದು ವಿಗ್ರಹವನ್ನು ಕೆತ್ತಲಿಕ್ಕೆ ಬಳಸಿದಂತಹ ಉಳಿ ಮತ್ತು ಸುತ್ತಿಗೆ, ಒಂದು ವಿಗ್ರಹಕ್ಕೆ ಅಂತಲೇ ಮಾಡಿದಂತಹ ಪೀಠವನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ರು. ಇವ್ರ ಬಗ್ಗೆ ನಾವು ಹೇಳೋದಾದ್ರೆ, ಇವರ 5 ತಲೆಮಾರುಗಳಿಂದ ಈ ಒಂದು ಕೆತ್ತನೆ ಕೆಲಸವನ್ನು ಮಾಡ್ತಾ ಇದೆಯಂತೆ ಸ್ನೇಹಿತರೆ. ಇವರ ತಂದೆ ಆದಂತಹ ಯೋಗಿರಾಜ್ ಅವರಿಂದ ಈ ಒಂದು ಶಿಲ್ಪ ಕೆತ್ತನೆ ಬಗ್ಗೆ ಸಾಕಷ್ಟು ತಿಳುವಳಿಕೆಯನ್ನು ಪಡ್ಕೊಂಡು, ಅನಂತರದಲ್ಲಿ ಇವರ ತಾತ ಅವರು ಕೂಡ ಮೈಸೂರಿನ ಮಹಾರಾಜರ ಹತ್ರ ಒಡನಾಟವನ್ನು ಇಟ್ಕೊಂಡಿದ್ರಂತೆ. ಇವರು ಮೂಲತಃ MBA ಪದವಿಯನ್ನು ಪಡ್ಕೊಂಡು ಶಿಲ್ಪಶಾಸ್ತ್ರದಲ್ಲಿ ಸಾಕಷ್ಟು ಇವರಿಗೆ ಆಸಕ್ತಿ ಇದ್ದಿದ್ದರಿಂದ ಇದರಲ್ಲಿ ಮುಂದುವರಿತಾ ಇದ್ದಾರೆ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು ಅಯೋಧ್ಯೆಯ ರಾಮನ ಒಂದು ವಿಗ್ರಹಕ್ಕೆ ಅಂತಲೇ ಕೆತ್ತದಂತಹ ಪೀಠ ಇದು. ಆ್ಯಕ್ಚುಲಿ ಇದನ್ನ ಈ ಯೋಗಿರಾಜ್ ಅವರು ಅಲ್ಲಿಯ ಒಂದು ಅಯೋಧ್ಯೆಯ ರಾಮನ ಒಂದು ವಿಗ್ರಹಕ್ಕೆ ಚಿನ್ನದ ಪೀಠವನ್ನು ಮಾಡಿದ್ದರಿಂದ ಇದನ್ನು ಮೈಸೂರಿಗೆ ವಾಪಸ್ ತಗೊಂಬಂದು ನೋಡುಗರಿಗೆ ಸಿಗಲಿ ಅಂತೇಳಿ ಇದನ್ನು ಇಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ಇದು ಆ ಬಾಲರಾಮನ ಅಂದರೆ ರಾಮಲಲ್ಲಾ ಮೂರ್ತಿಯ ನೇತ್ರೋನ್ ಮಿಲನಕ್ಕೆ ಬಳಸ್ತಾದಂತಹ ಸುತ್ತಿಗೆ ಮತ್ತು ಉಳಿಗಳನ್ನು ಇಲ್ಲಿ ಇಟ್ಟಿದ್ದಾರೆ. ನೀವು ಅದನ್ನು ನೋಡಿ ಕಣ್ತುಂಬ್ಕೋಬೋದು ಸ್ನೇಹಿತರೆ. ಇದೇ ಉಳಿಯನ್ನು ಬಳಸಿ ವಿಗ್ರಹ ಕಂಪ್ಲೀಟ್ ಆದ ನಂತರದಲ್ಲಿ ಆ ಕಣ್ಣನ್ನು ತೆರೆಯೋ ಥರ ಓಪನ್ ಮಾಡಲಿಕ್ಕೆ ಈ ಉಳಿಗಳನ್ನು ಮತ್ತು ಸುತ್ತಿಗೆಯನ್ನು ಬಳಸಿದ್ರಂತೆ ಬಳಸಬೇಕಂತೆ. ಸೊ ನಾವು ಇಲ್ಲಿ ಅದನ್ನು ನೋಡ್ತಾ ಇದ್ದೇವೆ. ಇದನ್ನು ಎಕ್ಸಿಬಿಷನ್ನಲ್ಲೂ ಕೂಡ ಇದನ್ನು ಇಟ್ಟಿದ್ರು. ಸೊ ನಾವು ನಿಮಗಾಗಿ ಅದನ್ನು ಇಲ್ಲಿ ತೋರಿಸ್ತಾ ಇದ್ದೇವೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಯೋಗಿರಾಜ್ ಅವರ ಇನ್ನೊಂದು ಅದ್ಭುತವಾದಂತಹ ಕೆತ್ತನೆ. ಇದು ಆನಂದ ತಾಂಡವ ಮೂರ್ತಿ ಅಂತೇಳಿ ಶಿವನ ಒಂದು ಪ್ರತಿಮೆಯನ್ನು ಅದ್ಭುತವಾಗಿ ಕೆತ್ತಿದ್ದಾರೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ಏನು ಸಖತ್ತಾಗಿದೆ ಈ ಸ್ಟ್ಯಾಚು ಅಂತ ಹೇಳಿದ್ರೆ, ಶಿವ ಆನಂದ ತಾಂಡವವನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಆ ಒಂದು ನೃತ್ಯದ ಸಂದರ್ಭ ಯಾವ ರೀತಿ ಇರುತ್ತೆ ಎನ್ನುವಂತಹದನ್ನು ಈ ಒಂದು ಶಿಲೆಯ ಮುಖಾಂತರ ಅದ್ಭುತವಾಗಿಯೇ ಅದನ್ನು ಎಲ್ರಿಗೂ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇನ್ನೊಂದು ತಪಸ್ಸಿಗೆ ಕುಳಿತಿರುವಂತಹ ಶಿವನ ವಿಗ್ರಹವನ್ನು ಮಾಡಿ ಇಲ್ಲಿ ಇಟ್ಟಿರುವಂಥದ್ದು. ಇದು ಆ್ಯಕ್ಚುಲಿ ನೇರವಾಗಿ ಮಾಡಿದಂತಹ ಸಂದರ್ಭದಲ್ಲಿ ಇದು ಈ ಥರ ಬರುತ್ತಂತೆ. ಇದಕ್ಕೆ ಪಾಲಿಶು ಮತ್ತು ಏನೇನೋ ಒಂದಷ್ಟು ಫೈನಲ್ ಟಚಪ್ಪನ್ನು ಕೊಟ್ಟಾಗ ಅದು ಬೇರೆ ಗೆಟಪ್ಪಲ್ಲಿ ನಮಗೆ ಕಾಣಿಸುತ್ತೆ.
ಫ್ರೆಂಡ್ಸ್, ಹಾಗೆ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಆಂಧ್ರ ಪ್ರದೇಶದ ಯಾವುದೋ ಒಂದು ದೇವಸ್ಥಾನಕ್ಕೆ ಅಂತೇಳಿ ಮಾಡಿರುವಂತಹ ಬಾಲಾಜಿಯ ಒಂದು ಅದ್ಭುತವಾದಂತಹ ವಿಗ್ರಹ ಅಥವಾ ಸ್ಟ್ಯಾಚುವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಫ್ರೆಂಡ್ಸ್ ನೋಡಿ, ಏನು ತುಂಬ ಸಖತ್ತಾಗಿ ಮಾಡಿದ್ದಾರೆ ಈ ಯೋಗಿ ರಾಜ್ ಅವರು ಅಂತ ಹೇಳಿದ್ರೆ, ಪ್ರತಿಯೊಂದು ನೋಡ್ಬೋದು ನೀವು. ಆ ಒಂದು ದೇಹದ ಆಕೃತಿ ಆಗಿರ್ಬೋದು, ಆ ಒಂದು ಉಡುಗೆ ತೊಡುಗೆಗಳಾಗಿರ್ಬೋದು, ಆಭರಣಗಳಾಗಿರ್ಬೋದು, ಶಂಖ, ಚಕ್ರ, ಗದೆ ಎಲ್ಲವೂ ಕೂಡ ಕಮಲದ ಮೇಲೆ ಒಂದು ಮಂಟಪದ ಮೇಲೆ ನಿಂತಿರುವಂಥ ಈ ಒಂದು ಸಂದರ್ಭಗಳು ತುಂಬ ಅದ್ಭುತವಾಗಿ ಈ ಒಂದು ಸ್ಟ್ಯಾಚುವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಹಾಗೆ ಇನ್ನೊಂದು ವಿಗ್ರಹವನ್ನು ಕೂಡ ಇಲ್ಲಿ ಮಾಡಿ, ಶಿವಾಜಿಯ ಸ್ಟ್ಯಾಚು ಇದು ಆ್ಯಕ್ಚುಲಿ. ನೋಡಿ ಏನು ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಇದು ಸಿಂಹಾಸನದ ಮೇಲೆ ಕುಳಿತಿರುವಂತಹ ಶಿವಾಜಿಯ ಪ್ರತಿರೂಪವನ್ನು ಹೋಲುವಂತಹ ಈ ಒಂದು ಸ್ಟ್ಯಾಚುವನ್ನು ಸಖತ್ತಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಅವರ ಒಂದು ಸಿಂಹಾಸನಗಳ ಎಡ ಮತ್ತು ಬಲಭಾಗದಲ್ಲಿ ಈ ಸಿಂಹದ ಒಂದು ಮುಖದ ಲಾಂಛನ ಇರ್ತಿತ್ತು. ಮತ್ತು ಆ ಸಿಂಹಾಸನ ಹೆಂಗಿರ್ತಿತ್ತು ಅಂತ ನಿಮಗೆ ಇಲ್ಲಿ ನೋಡೋದಕ್ಕೆ ಫೀಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಅದರ ಪಕ್ಕದಲ್ಲಿ ಸಾಕಷ್ಟು ವಿವಿಧ ಸ್ಟ್ಯಾಚ್ಯೂಗಳನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಬೇರೆ ಬೇರೆ ಸ್ಟ್ಯಾಚ್ಯೂಗಳನ್ನು ಇಲ್ಲಿ ಮಾಡಿ ಅವರು ಇಟ್ಟಿರುವಂಥದ್ದು. ಸ್ನೇಹಿತರೆ, ನಿಜವಾಗ್ಲೂ ಯೋಗಿ ರಾಜ್ ಅವರು ಎಂತಹ ಅದ್ಭುತ ಒಂದು ಶಿಲ್ಪಿ ಅಂತ ಹೇಳೋದಕ್ಕೆ ಇವೆಲ್ಲವೂ ನಾವು ಎಕ್ಸಾಂಪಲ್ ಆಗಿ ನೋಡ್ಬೋದಾಗಿ. ಹಾಗೆ ನೀವಿಲ್ಲಿ ನೋಡ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಪ್ರತಿಮೆಯನ್ನು ಕೂಡ ಮಾಡಿ ಇಲ್ಲಿ ಇಟ್ಟಿರುವಂಥದ್ದು. ಇದು ಕೂಡ ಸೊಗಸಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಸಖತ್ತಾಗಿದೆ ಕಣ್ರಿ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಯೋಗಿ ರಾಜ್ ಅವ್ರ ಬಗ್ಗೆ ನಾವು ನಿಜವಾಗ್ಲೂ ಅಪ್ರಿಷಿಯೇಟನ್ನು ಮಾಡಬೇಕಂತ ವಿಷಯ ಏನಂತಂದರೆ, ತುಂಬ ಸರಳವಾದ ವ್ಯಕ್ತಿ ಸ್ನೇಹಿತರೆ. ಎಲ್ಲರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸಿ ಅವರನ್ನು ಖುಷಿ ಖುಷಿಯಾಗಿ ನಗ್ತಾನೆ ಎಲ್ಲರನ್ನ ಮಾತಾಡಿಸ್ಕೊಂಡು, ಅವ್ರೇನಾದರೂ ತಮ್ಮದೊಂದು ಫೋಟೋ ಬೇಕಿತ್ತು ತಮ್ಮ ಪಕ್ಕದಲ್ಲಿ ಅಂತ ಕೇಳಿದ್ರೆ ದಯವಿಟ್ಟು ಬನ್ನಿ ಅಂತ ಕರೆದು ಸೌಜನ್ಯದಿಂದ ಬಿಹೇವ್ ಮಾಡ್ತಿದ್ದಂತಹ ವ್ಯಕ್ತಿ ಈ ಅರುಣ್ ಯೋಗಿರಾಜ್ ಅವರು. ತಾವಿಲ್ಲಿ ನೋಡ್ತಿದ್ದೀರಾ. ಫ್ರೆಂಡ್ಸ್, ಇವುಗಳ ಪ್ರದರ್ಶನ ಮೈಸೂರಿನಲ್ಲಿ ಕಳೆದ ವಾರ ನಡೆದಿತ್ತು. ಕಾರಣಾಂತರಗಳಿಂದ ಶೂಟ್ ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಇವಾಗ ಆಗ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. Thank you, bye bye.